ಪ್ರತಿ ಸಿನಿಮಾನು ಟ್ರೈಲರ್ ಒಂದು ಇನ್ವಿಟೇಷನ್ ಆಗಿರುತ್ತೆ. ಹಾಗೆ ಟ್ರೈಲರ್ ಲಾಂಚಲ್ಲಿ ಇದ್ದಾಗ ನಂಗೆ ಅನಿಸಿತ್ತು, ಅಂದರೆ ಈ ಸಿನಿಮಾದಲ್ಲಿ ಎಮೋಷನ್ಸ್ ಭಾಳ ಸ್ಪೇಸ್ ಐತೆ ಅಂತ. ಎರಡು ಎಮೋಷನಲ್ ಆಗಿರುವಂಥ ಎರಡು ದಾರಿಗಳೊಟ್ಟಿಗೆ ಸಿನಿಮಾ ಎಂಟರ್ಟೈನ್ ಮಾಡ್ಕೊತಾ ಹೋಗುತ್ತೆ, with two beautiful and brilliant actors. Pramod ಅವ್ರದ್ದು ನೀವು ಮೊದಲೇ ಸಿನಿಮಾಯಿಂದ ನೋಡ್ಕೊಂಬಂದಿರಿ, ಆಮೇಲೆ ಪೃಥ್ವಿ ಅವ್ರನ್ನೂ ಮೊದಲೇ ಸಿನಿಮಾಯಿಂದ ನಾನು ನೋಡ್ಕೊಂಬಂದಿನಿ. ಇಬ್ಬರು ಆ್ಯಕ್ಟರ್ಸ್ನ, ಇಬ್ಬರು ಕೂಡ ತುಂಬ ಅದ್ಭುತವಾದಂಥ ಕಲಾವಿದರು. ಇಲ್ಲಿ ಫಸ್ಟ್ ಕನೆಕ್ಟ್ ಆಗೋದು ಕೂಡ ಇಬ್ಬರು ಕಲಾವಿದರು. ಆ ಕಲಾವಿದರೊಟ್ಟಿಗೆ ಸಿನಿಮಾ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತದೆ. ಆ್ಯಂಡ್ ರೇಚಲ್ ಅವರು ಮತ್ತು ಅಶ್ಮಿತಿ ಅವರು ತುಂಬ ಮುದ್ದಾಗಿ ಕಾಣಿಸ್ತಾರೆ, ಆಮೇಲೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಈ ಎಲ್ಲ ಪರ್ಫಾರ್ಮೆನ್ಸಸ್ಸು ಸಿನಿಮಾಗೆ ತುಂಬ ಸ್ಟ್ರೆಂತಾಗಿ ನಿಂತ್ಕೊಳ್ಳುತ್ತೆ. ಎಮೋಷ್ನಲಿ ನಮಗೆ ಕನೆಕ್ಟ್ ಆಗುತ್ತೆ ಸಿನಿಮಾ. ಆ್ಯಂಡ್ ನಮ್ಮ ಮೂಲಿಮನಿ ಅವ್ರಿಗೆ ಮತ್ತು ಮುನಿರಾಜ್ ಅವ್ರಿಗೆ, very passionate film makers and producers.
First ನನ್ನ ಡೈರೆಕ್ಟರ್ಗೆ ಕಂಗ್ರಾಟ್ಸ್. ಇಬ್ರು ಆಕ್ಟರ್ಸ್ನ ಅವರ ಕಂಫರ್ಟ್ ಝೋನ್ ಇಂದ ಆಚೆ ತಗೊಂಡ್ಬಂದು ಒಂದು ಪರ್ಫಾರ್ಮ್ ಮಾಡಿಸ್ಬೇಕು ಅಂತಂದ್ರೆ ನಿಜವಾಗ್ಲೂ ತುಂಬಾ ದೊಡ್ಡ ಚಾಲೆಂಜ್ ಅದು. ಸೊ ಆ ಥರದ ಒಂದು ಪ್ರಯತ್ನ ಪಟ್ಟಿದ್ದಾರೆ ಇಬ್ರು ಆಕ್ಟರ್ಸ್. ಅದು Pramod ಅವರಾಗಿರ್ಬೋದು, ಪೃಥ್ವಿ ಅವರಾಗಿರ್ಬೋದು. ಅವ್ರಿಬ್ರು ಅವ್ರ ಕಂಫರ್ಟ್ ಝೋನ್ ನ ಬಿಟ್ಟು ಒಂದು ಹೊಸ ಪ್ರಯತ್ನ ಪಡಬೇಕು ಅಂತ ಬಂದಿದ್ದಾರೆ. ಅದಕ್ಕೆ ಒಂದು ಬೌಂಡ್ರಿ ಮಾಡ್ಕೊಟ್ಟಂತವ್ರು ನಿರ್ದೇಶಕರು. ಅಷ್ಟು ಬ್ಯೂಟಿಫುಲ್ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದಾರೆ. ಇವನ್ the female leads ಅವರಿಬ್ರು ಕೂಡ ಅಷ್ಟೇ, ಅಷ್ಟು ಅದ್ಭುತವಾದಂತ ಒಂದು ಪಾತ್ರನ ಫಸ್ಟ್ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅದೇ ಫಿಲಮ್ ಮೇಜರ್ ಹೈಲೈಟ್ ಅಂತ ನಾನು ಹೇಳ್ಬೋದು. ನನಗೆ ಪರ್ಸನಲಿ ಅನ್ಸಿದ್ದು, ಕನ್ನಡದಲ್ಲಿ ಇಬ್ಬರು ಇಂಥ ಟ್ಯಾಲೆಂಟೆಡ್ ಆಕ್ಟರ್ಸ್ ಇದ್ದಾರೆ. I think ಅವ್ರಿಗೊಂದು ಪ್ರಾಪರ್ ಬ್ರೇಕ್ ಬೇಕು. I think ಈ ಸಿನಿಮಾ ಪ್ರಾಪರ್ ಬ್ರೇಕ್ ಸಿಗುವಂತ ಸಿನಿಮಾ ಆಗಲಿ ಅಂತ. ಯಾಕಂದ್ರೆ Pramod ಅವ್ರು ನೋಡಿದಾಗಲೂ ಅಷ್ಟೇ, ಸಚ್ ಒಂದು ಮಾಸ್ ಅಪೀಲ್ ಅವ್ರು ಕಾಣಿಸುತ್ತೆ. ಅಷ್ಟು ಅದನ್ನ ಸಾಂಗ್ಸ್ ಆಗಿರ್ಲಿ, ಎಮೋಷನ್ಸ್ ಆಗಿರ್ಲಿ, ಫೈಟ್ಸ್ ಆಗಿರ್ಲಿ, ಎಲ್ಲಾದ್ರೂ ಈ ತರ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಇದೆಯಲ್ಲ ಅಂತ ಅನಿಸ್ತಾ ಇರುತ್ತೆ. ಅದೇ ಟೈಮಲ್ಲಿ ನೀವು ಪೃಥ್ವಿ ಅವ್ರನ್ನ ನೋಡಿದ್ರೆ ಎಂತ ಅದ್ಭುತವಾದ ನಟ ಇವರು, ಎಷ್ಟು ಡೆಡಿಕೇಟೆಡ್ ಆಗಿ ಒಂದು ಪಾತ್ರನ ತಗೊಂಡಿದ್ದಾರೆ. ಅದಷ್ಟು ಈಸಿ ಅಲ್ಲೇ ಅಲ್ಲ. ಒಬ್ಬ ಹೀರೋ ಆಗಿ ಅಯ್ಯೋ ನಾನೇನಾದ್ರು ಕಾಮಿಡಿ ತರ ಕಾಣಿಸ್ಬಿಡ್ತೀನ, ನಾನೇನಾದ್ರು ಸ್ವಲ್ಪ ಮಿಸ್ ಹೊಡೆದ್ರೆ ಇದು ತುಂಬಾ ಫನ್ನಿ ಅನ್ಸ್ಬಿಡುತ್ತಾ ಅನ್ನೋದೆಲ್ಲ ಇರುತ್ತೆ ಡೈಲಮ. ಅದನ್ನ ಇಟ್ಕೊಂಡು ಇಬ್ರು ಇವನು ಹೀರೋ ಪಿಕ್ಚರ್ಗೆ. ಫಸ್ಟ್ ಹಾಫ್ ಅಲ್ಲಿ ಒಬ್ರು ನೋಡ್ತಾ ಇದ್ರೆ ಅವ್ರು ಹೀರೋ ಹೀರೋ ಅಂತ ಅನ್ಸ್ತಾರೆ, ಸೆಕೆಂಡ್ ಹಾಫ್ ಅಲ್ಲಿ ಇವ್ರು ಹೀರೋ ಅಂತ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. I think ಇಬ್ಬರಿಗೂ ನಾನು ಶಬಾಷ್ ಹೇಳ್ಬೇಕು. ಅಷ್ಟು ಅದ್ಭುತವಾದ ಪರ್ಫಾರ್ಮೆನ್ಸ್. ರೀಸೆಂಟ್ ಟೈಮ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಮೇಲೇನೆ ಸ್ಕ್ರಿಪ್ಟ್ ಆಗಿರೋದು ನನಗೆ I think this is one of the script. And ಇಡೀ ಸಿನಿಮಾ ಎಲ್ಲ ಹೊಸಬ್ರ ತಂಡ, ಹೊಸ ಡೈರೆಕ್ಟರ್ ಎಲ್ಲ ಈ ಥರ ಇದ್ರು ಕೂಡ ಅವ್ರನ್ನ ನಂಬಿ ಒಂದು ಅದ್ಭುತವಾದಂಥ ಪ್ರೊಡಕ್ಷನ್ ನಮ್ಮ ಮುನೇಗೌಡರು ಸರ್ ಮಾಡಿದ್ದಾರೆ.
ಗುಡುಗು ಸಿಡಿಲು ಬರ್ತದೆ ಅಂತ ಮಳೆ ಬೇಡ ಅಂತ ಹೇಳಕ್ಕಾಗತ್ತಾ? ಭೂಮಿ ಬರಡಾಗೋದಿಲ್ವಾ ಅಂತ.
ತಲೆ ಮೇಲೆ ಬರ್ಬಿಡ್ತೀರಾ ನೋಡಿ, ಬೆನ್ಮೇಲೆ ಹಾಕೊಂಡ್ಬಿಟ್ಟಿದ್ದೀರಿ.
ಅಂದರೆ ಸಿನಿಮಾ ಎಷ್ಟು ಸೋಲ್ಫುಲ್ ಆಗಿದೆ ಅಂದರೆ, ಜೀವನದಲ್ಲಿ ಎಲ್ಲ ಕಷ್ಟ ಸುಖಗಳು ಬಂದೇ ಬರುತ್ತೆ, ಹಾಗಂತ ನಾವು ಬದುಕೋದಕ್ಕೆ ಹೆದರ್ಕೊಳಕ್ಕಾಗತ್ತಾ ಅಂತ ಇಡೀ ಸಿನಿಮಾ ಅದೇ ವಿಷಯವನ್ನ ಹೇಳ್ತಾ ಹೊರಡ್ತಾರೆ. ಪ್ರೀತಿನ ಹುಡ್ಕೊಂಡು ಹೊರಟಿರುವಂಥ ಎರಡು ಜೀವಗಳ ಮೇಲಿರುವಂಥ ಒಂದು ಕತೆ ಈ ಸಿನಿಮಾ. ತುಂಬ ಪ್ಲೆಸೆಂಟ್ ಆಗಿತ್ತು. First half complete mass elements ಇತ್ತು, full fights, full high energetic mass elements with a love story. Second half full class and so much of innocence.
Thank you sir.
ಗ್ರೇಸ್ಫುಲ್ ಆಗಿ ಹ್ಯಾಂಡಲ್ ಮಾಡಿದ ರೀತಿ ಸಿನಿಮಾದಲ್ಲಿ ತುಂಬಾನೇ ಖುಷಿ ಆಯಿತು. ಕಾಂಟೆಂಟ್ ಸಿನಿಮಾಗಳಿಗೆ ಯೂಶಲಿ ಪ್ರೊಡ್ಯೂಸರ್ ಸಿಕ್ಕೋದಕ್ಕೆ ಒದ್ದಾಡ್ತೀವಿ. ಆ ಹಂತದಲ್ಲಿ ಎಷ್ಟೊಂದು ಸಿನಿಮಾಗಳು ಬಂದಿದ್ದು ಗೊತ್ತಾಗೋದಿಲ್ಲ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಕತೆಗೆ ಒಬ್ಬ ದೊಡ್ಡ ಪ್ರೊಡ್ಯೂಸರ್ ಸಿಗೋದು ತುಂಬ ತುಂಬ ಇಂಪಾರ್ಟೆಂಟ್. ಆಗ ಮಾತ್ರ ಒಳ್ಳೆ ಕತೆಗಳನ್ನ ನಾವು ಈ ರೀತಿ ಸಂಭ್ರಮಿಸೋದಕ್ಕೆ ಸಾಧ್ಯ. ಇವತ್ತು ಈ ಕ್ಷಣಕ್ಕೆ seriously greatest biggest thank you ಹೇಳಬೇಕಾಗಿರೋದು ನಮ್ಮ ಪ್ರೊಡ್ಯೂಸರ್ ಸರ್ಗೆ. Because ಇಷ್ಟು ಪ್ರೀತಿ ಆ ಸಿನಿಮಾ ಕೊಟ್ಟಿದ್ದಾರೆ ಅಂದರೆ ಇವತ್ತಿನವರೆಗೂ ಅದು ಕಾಣಿಸ್ತಿದೆ. ಒಬ್ಬ ಡೈರೆಕ್ಟರ್ ಯಾವಾಗಲೂ ಈ ಥರ ಪ್ರೊಡ್ಯೂಸರ್ ಸಿಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಈ ಥರ ಸಿನಿಮಾಗಳು ನಮ್ಗೆ ತುಂಬ ಮುಖ್ಯ. ಪವರ್ ಪ್ಯಾಕ್ ಪರ್ಫಾರ್ಮೆನ್ಸಸ್ ಸಿನಿಮಾದಲ್ಲಿ ಎವ್ರಿ ಹಂತದಲ್ಲೂ ಡೈಲಾಗ್ಸ್ಗಳು ಬರ್ತಿದ್ರೆ ಹಿಟ್ ಆಗ್ತಾನೆ ಇರುತ್ತೆ ನಮಗೆ. There are so many dialogues ಸಿನಿಮಾದಲ್ಲಿ.
ನಾನು ನಿರ್ಮಾಣದ ಸಿನಿಮಾ ಭುವನಂ ಗಗನಂ ಅತ್ಯದ್ಭುತಂ ಅದ್ಭುತಂ. ಈ ಸಿನಿಮಾ ಎಲ್ಲರೂ ನೋಡಲೇಬೇಕಂ. ಯಾಕೆಂದರೆ ಒಬ್ರಿಗೊಬ್ರು ಕಾಂಪಿಟೇಷನಲ್ಲಿ ಈ ಸಿನಿಮಾ ಮಾಡಿದ್ದಾರೆ. ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಥರ ಕಾಂಪಿಟೇಷನ್ ಮಾಡಿದ್ದಾರೆ, ಡೈರೆಕ್ಟರ್ ಡೈರೆಕ್ಟರ್ ಕಾಂಪಿಟೇಷನ್ ಮಾಡಿದ್ದಾರೆ, ಇಬ್ಬರು ಆ್ಯಕ್ಟ್ರು ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಯಾವುದೇ ಈ ಸಿನಿಮಾವನ್ನು ಭುವನಂ ಗಗನಂ ಮಿಸ್ ಮಾಡ್ಕೋಬೇಡಿ. ಥಿಯೇಟ್ರಲ್ಲಿ ಬಂದು ನೋಡಿ ಎಲ್ಲರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.
ಮೊದಲನೇದಾಗಿ ಕಂಗ್ರಾಟ್ಸ್ ಹೇಳ್ಬೇಕು ಇಡೀ ತಂಡಕ್ಕೆ, because ನಮ್ಮ ಕಾಲೇಜ್ ಡೇಸ್ನ ನೆನೆಸುತ್ತೆ ಈ ಸಿನಿಮಾ. ಆ್ಯಂಡ್ ಆಲ್ಸೋ ಡೆಸ್ಟಿನೇಷನ್ ಅಂದ ಮುಂಚೆ ಜರ್ನಿ ಹೇಗಿದೆ ಅನ್ನೋದನ್ನ ಈ ಸಿನಿಮಾ ತೋರಿಸಿದೆ. And very amazing performance by Prithvi sir, and ಹಾಗೆ Pramod ಅವ್ರ ಆ್ಯಕ್ಟಿಂಗ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. And congratulations to the complete team. You are already succeeded ಅಂತಾನೆ ಹೇಳ್ಬೋದು, because cinema ಅಷ್ಟು ಅದ್ಭುತವಾಗಿ ಬಂದಿದೆ. Making is also very good.
ನಮಸ್ಕಾರ. ಭುವನಂ ಗಗನಂ ತುಂಬಾ ಭಾವನೆಗಳನ್ನ ಹೊಂದಿರೋ ಒಂದು ಮುದ್ದಾದ ಸಿನಿಮಾ ಅಂತಾನೆ ಹೇಳ್ಬೋದು. ಈ ಸಿನಿಮಾದಲ್ಲಿ ಪ್ರೀತಿ ಇದೆ, ಆಕ್ಷನ್ಸ್ ಇದೆ, ಎಮೋಷನ್ಸ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಬಹಳ ಅದ್ಭುತವಾಗಿರುವಂಥ ಒಂದು ಸ್ಕ್ರೀನ್ ಪ್ಲೇನ, ಒಂದು ಕಥೆನ ಡೈರೆಕ್ಟರ್ ಗಿರೀಶ್ ಸರ್ ತುಂಬಾ ಚೆನ್ನಾಗಿ ನರೇಟ್ ಮಾಡಿದ್ದಾರೆ. ಅಂಡ್ ಇಬ್ರು ಹೀರೋಗಳು ಸಕ್ಕತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. Pramod ಅವರಂತೂ ಡ್ಯಾಶಿಂಗ್ ಅಂಡ್ ವೆರಿ ಲೈಕ್ ಏನೋ ಪ್ರಾಮಿಸಿಂಗ್ ಅಂತಾನೆ ಹೇಳ್ಬೋದು. ಅಂಡ್ ಪೃಥ್ವಿ ಅವ್ರ ಪರ್ಫಾರ್ಮೆನ್ಸ್ ತುಂಬಾ ಯೂನಿಕ್ ಆಗಿದೆ, ಸಕ್ಕತ್ತಾಗಿದೆ. ಆ ಸ್ಪೆಷಲ್ ಕ್ಯಾರೆಕ್ಟರ್ನ ಬಹಳ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ. ಅಂಡ್ ಹೀರೋಯಿನ್ಸ್ ಇಬ್ರು ತುಂಬಾ ಮುದ್ದಾಗಿ ಕಾಣಿಸ್ತಾರೆ. ಪೃಥ್ವಿ ಅವ್ರದ್ದೊಂದು ಡೈಲಾಗ್ ಇದೆ ಸಿನಿಮಾದಲ್ಲಿ, ಮಳೆ ಬರಬೇಕಾದ್ರೆ ಗುಡುಗು ಗುಡುಗು ಸಿಡಿಲು ಮಿಂಚು ಎಲ್ಲ ಬರುತ್ತೆ, ಅದಕ್ಕೆ ಎದುರುಕೊಂಡು ಮಳೆ ಬೇಡ ಅಂತ ಹೇಳಕ್ಕಾಗುತ್ತಾ ಅಂತ. ಹಾಗೆ ಜೀವನದಲ್ಲೂ ಸಂಬಂಧಗಳ ಮಧ್ಯೆ ಬಿರುಕು ಭಿನ್ನಾಭಿಪ್ರಾಯಗಳು ಬರುತ್ತೆ, ಅದನ್ನ ಸರಿದೂಗಿಸ್ಕೊಂಡ್ರೆ ಜೀವನ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಅದೇ ರೀತಿ ಭುವನಂ ಗಗನಂ ಚಿತ್ರದಲ್ಲಿ ಒಂದು ಬ್ಯೂಟಿಫುಲ್ ಕಥೆನ ನರೇಟ್ ಮಾಡಿದ್ದಾರೆ. ಅಂಡ್ ಮುನೇಗೌಡ ಸರ್ ಅವರು ಒಂದು ಪ್ರೀತಿಯಿಂದ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ, ಹಾಗೆ ಮುಂದೆ ಬರೋ ಎಲ್ಲ ಸಿನಿಮಾಗಳಿಗೂ ನಿಮ್ಗೆ ಒಳ್ಳೇದಾಗ್ಲಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಹೊಸೊಬ್ಬರಿಗೆ ಲೈಕ್ ಅಂದರೆ ಪ್ರೊಡಕ್ಷನ್ ಹೌಸ್ಗೆ ನಾವು ಅಪ್ರಿಷಿಯೇಟ್ ಮಾಡಬೇಕು. ಅದು ಪ್ರೊಡ್ಯೂಸರ್ ಸರ್ ಮೇಕಿಂಗ್ ವೈಸ್ ಆಗಿರ್ಬೋದು ಆ್ಯಂಡ್ ಹೊಸ ಪ್ರೊಡಕ್ಷನ್ ಹೌಸ್ ಡೈರೆಕ್ಟರ್ ಆಗಿರ್ಬೋದು, ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಆ್ಯಂಡ್ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಆ್ಯಂಡ್ Pramod ಆ್ಯಂಡ್ ಪೃಥ್ವಿ ಕಾಂಬಿನೇಷನ್ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. Pramod ಒಳ್ಳೆ ಆ್ಯಕ್ಟರ್ ಅಂತ ಎಲ್ಲರಿಗೂ ಗೊತ್ತು. ಆ್ಯಂಡ್ ಪೃಥ್ವಿ ಬಗ್ಗೆ ಮಾತಾಡೋ ಇದೇ ಇಲ್ಲ. ಲೈಕ್ ದಿಯಾಯಿಂದ ಇವತ್ತವರೆಗೂ ಒಂದೊಂದು ವರ್ಷಕ್ಕೂ ಹೊಸ ಹೊಸ ಒಂದು ಸಬ್ಜೆಕ್ಟ್ ತಗೊಂಡು ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಒಳ್ಳೆ ಪರ್ಫಾರ್ಮರ್. ಆ್ಯಕ್ಚುಲಿ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ, ಎಮೋಷ್ನಲಿ ಕನೆಕ್ಟ್ ಆಗುತ್ತೆ ಪ್ರತಿಯೊಬ್ಬರಿಗೂ. ಆ್ಯಂಡ್ ಬ್ಯೂಟಿಫುಲ್ ಮೂವಿ, ಒಂದು ಒಳ್ಳೆ ಸಿನಿಮಾ ನೋಡಿದ್ದೀವಿ ಅಂತ ಹೇಳ್ಬೋದು.
Pramod and Prithvi Ambar acting ತುಂಬ ಚೆನ್ನಾಗಿತ್ತು. ಆ್ಯಂಡ್ ರೇಚಲ್ ಡೇವಿಡ್ ಆ್ಯಂಡ್ ಅಶ್ವತಿ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಸಾಂಗ್ಸ್ ತುಂಬ ಇಷ್ಟ ಆಯಿತು. ಭುವನ ಗಗನ ಸಾಂಗ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಷ್ಟೋ ಕಡೆ ಕನೆಕ್ಟ್ ಆಯಿತು ಆ್ಯಂಡ್ ರಿಲೇಟಬಲ್ ಅನಿಸುತ್ತೆ. And best wishes to the entire team. Music ಎಲ್ಲ ಕಡೆ ಸಖತ್ತಾಗಿತ್ತು. So yeah, all the best.
8 ಜನ ಸೇರಿದರೆ ಏನಾಗ್ಬೋದು ಅಂದರೆ, ಒಟ್ಟಿಗೆ ಒಂದು 8 ಜನ ಒಳ್ಳೆ ಜನ ಸೇರಿದರೆ ಏನಾಗ್ಬೋದು ಅಂದರೆ ಭುವನಂ ಗಗನಂ ಥರ ಒಂದು ಸಿನಿಮಾ ಆಗುತ್ತೆ. 4 ಜನ ಒಳ್ಳೆ ನಟರು, 3 ಜನ ಒಳ್ಳೆ ಟೆಕ್ನಿಷಿಯನ್ನು, ಒಬ್ಬ ಒಳ್ಳೆ ನಿರ್ಮಾಪಕರು ಸೇರಿದ್ರೆ ಈ ಥರ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಒಳ್ಳೆ ಡೈರೆಕ್ಟ್ರು ಗಿರೀಶ್ ಮುಲಿಮನೆ, ಮ್ಯೂಸಿಕ್ ಡೈರೆಕ್ಟ್ರು ವಿಜಿ ಮತ್ತು ಉದಯ್ ಲೀಲಾ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಷ್ಟು ಜನಕ್ಕೆ ಸಪೋರ್ಟಾಗಿ ನಿಂತಿದ್ದರು ಮುನೇಗೌಡರು. ಇದೆಲ್ಲದ್ರ ಜೊತೆಗೆ 4 ಜನ ತುಂಬ ಅದ್ಭುತವಾಗಿ ನಟಿಸಿರೋದು ಪೃಥ್ವಿ, Pramod, ರೇಷಲ್ಲು ಮತ್ತು ಪೊನ್ನು ಅಶ್ವತಿ. 4 ಜನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಒಂದು ಲೈನ್ ಬರುತ್ತೆ ಹಾಡು, ಹಾಯಾದ ಅನುಭೂತಿ ಅಂತ. ಈ ಸಿನಿಮಾ ಹಾಗೆ ಇದೆ, ಹಾಯಾದ ಅನುಭೂತಿ. ಬಂದು ತುಂಬ ಸಂತೋಷವಾಗಿ ಖುಷಿಯಾಗಿ ನೋಡಿಕೊಂಡು ಹೋಗ್ಬೋದು. ಅಂಥ ಒಳ್ಳೆ ಸಿನಿಮಾ ಪ್ರೋತ್ಸಾಹಿಸಬೇಕು, ಚೆನ್ನಾಗಿ ನೋಡಿ ಗೆಲ್ಲಿಸಿ ಫಿಲಮ್ನ. Thank you.
Hi, ಎಲ್ರಿಗೂ ನಮಸ್ಕಾರ.
ನಮಸ್ತೆ.
So beautiful movie, beautiful concept. Pramod ಅವರಾಗಲಿ, ರೇಚಲ್ ಆಗಲಿ, and the highlight of the movie Prithvi Ambar sir ತುಂಬ ತುಂಬ ಚೆನ್ನಾಗಿ ಚಾಲೆಂಜಿಂಗ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಇಡೀ ತಂಡ ತುಂಬ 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 ಒಳ್ಳೆ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಕುಟುಂಬದ ಸಮೇತ ಫೆಬ್ರವರಿ 14ನೇ ತಾರೀಕಿದೆ ಶುಕ್ರವಾರ ಬಂದು ದಯವಿಟ್ಟು ಸಿನಿಮಾ ಅಲ್ಲೇ ಥಿಯೇಟರಲ್ಲೇ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಫಸ್ಟ್ ಆಫ್ ಆಲ್, ಇಂಥ ಒಂದು ಅದ್ಭುತವಾದಂಥ ಸ್ಕ್ರಿಪ್ಟ್ಗೆ ಇನ್ವೆಸ್ಟ್ ಮಾಡಿದಂತಹ ಪ್ರೊಡ್ಯೂಸರ್ಗೆ ನಾವು thanks ಹೇಳಬೇಕು. ಎಲ್ಲರೂ ಒಂದು ಕಮರ್ಷಿಯಲ್ ಓರಿಯೆಂಟೆಡ್ ಸಿನಿಮಾ ಮಾಡೋಣ, ಸೆಟ್ ಹಾಕೋಣ, ಅಥವಾ ನಾವು ಅಷ್ಟು ಫೈಟ್ ಇದ್ದರೆ ನಮಗೆ ಬಿಸ್ನೆಸ್ ಆಗುತ್ತೆ ಅನ್ನೋ ಒಂದು ಕಾಲದಲ್ಲಿ ಇಲ್ಲ, ಎಮೋಷ್ನಲ್ಗೂ ಒಂದು ವ್ಯಾಲ್ಯೂ ಇರುತ್ತೆ, ಕಲಾವಿದರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ಹಾಗೆ ಒಳ್ಳೆ ಸ್ಕ್ರಿಪ್ಟ್ಗೆ ನಾವು ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಮುನಿ ಸರ್ ಇದ್ದಾರೆ. ಸರ್, ಕಂಗ್ರ್ಯಾಚುಲೇಷನ್ಸ್, ತುಂಬ thanks sir. ಹೆಸರಿಗೆ ತಕ್ಕಂತಹ ಭುವನಂ ಗಗನ ಅಂದರೆ ಪ್ರಕೃತಿಯ ಸಮೇತ ಒಂದು ಕ್ಯಾರೆಕ್ಟರ್ಸ್ ಪಾಸ್ ಆದರೆ ಹೇಗಿರುತ್ತೆ ಅಷ್ಟು ಅದ್ಭುತವಾಗಿ ನಮ್ಮ ನಿರ್ದೇಶಕರು ಕೂಡ ಸ್ಕ್ರೀನ್ ಪ್ಲೇನ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಆ್ಯಕ್ಟ್ ಮಾಡಿದಂತಹ ಪ್ರತಿಯೊಬ್ಬ ನಟರು ಜೀವ ತುಂಬಿಸಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಏನು ಶರತ್ ಲೋಹಿತಾಶ್ವ ಸರ್ ಆಗಿರ್ಬೋದು, ಆ್ಯಂಡ್ ಈ ಕಡೆ ಬಂದರೆ ಅಚ್ಯುತ್ ಸರ್ ಆಗಿರ್ಬೋದು, and yes, the show stopper ಅಂತ ಹೇಳಿದ್ರೆ Prithvi Ambar ಅವರು. ಅಂದರೆ ನಮಗೆ ಎಲ್ಲಾನು ಸರಿನೇ ಇರಬೇಕು, ನಾವು ಸಿಕ್ಸ್ ಪ್ಯಾಕ್ಸ್ ಆಗಿರಬೇಕು ಅಂತ ಅಲ್ಲ. ನಟನೆಯಲ್ಲೂ ಕೂಡ ನಾವು ಒಂದು ಪಾತ್ರನ ರೀಚ್ ಮಾಡ್ಬೋದು ಅಂತ ಚಾಲೆಂಜಿಂಗ್ ರೋಲ್ನ ಯಾವತ್ತೂ ಮಾಡಿ ನಮಗೆ ಇಂಪ್ರೆಸ್ ಮಾಡೋದು. ಆ್ಯಂಡ್ ದಯವಿಟ್ಟು ಇಂಥ ಸಿನಿಮಾಗಳು ಕಡಿಮೆ ಆಗ್ತಾ ಇದೆ, ಫ್ಯಾಮಿಲಿ ಓರಿಯೆಂಟೆಡ್ ಸ್ಕ್ರಿಪ್ಟ್ಸ್ ಕಡಿಮೆ ಆಗ್ತಿದೆ. ಬಂದಾಗ ಸಪೋರ್ಟ್ ಮಾಡಿದಾಗ ಇಂಥ ಸ್ಕ್ರಿಪ್ಟ್ಗಳಿಗೆ ಅವಕಾಶ ಜಾಸ್ತಿ ಆಗುತ್ತೆ. ದಯವಿಟ್ಟು ನೀವು ಕುಟುಂಬ ಸಮೇತರಾಗಿ ಸಿನಿಮಾನ ಆದಷ್ಟು ಬೇಗ ಬಂದು ಥಿಯೇಟ್ರಲ್ಲಿ ನೋಡಿ. All the very best.
All the very best to the entire team of Bhuvanam and Gaganam.
Thank you.
Thank you.